ಆ ಕೋಳಿ ಮರಿಗಳ ಜೊತೆ ಇತ್ತು ಅಂತಂದ್ರೆ ಅವನ್ನ ಕ್ಷೇಮ ನೋಡೋದ್ರಲ್ಲೇ ಟೈಮ್ ಕಳೆದ್ಬಿಡುತ್ತೆ, ನಮ್ಗೆ ಮೊಟ್ಟೆ ಸಿಗಲ್ಲ ಅಂತ ಹೇಳ್ತಾರೆ.
1700 ರೂಪಾಯಿಗೆ ಇವತ್ತು ಕೂಡ ಹೋಗುತ್ತೆ ಸೆಲ್. ನೈಸರ್ಗಿಕವಾಗೇ ಮಾಡಿರೋದು ನಾನು. ಹಂಗಾಗಿ ಅವ್ ಯಾವಕ್ಕೂ ಮಷಿನರಿಗೆ ಯಾವಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಒಂದು ಯಾವ್ದು ವ್ಯಾಕ್ಸಿನ್ ಮಾಡ್ತಾ ಇಲ್ಲ.
ಏನ್ ಮಾಡ್ತಿಲ್ಲ
ನ್ಯಾಚುರಲ್ ಆಗಿ ಹೆಂಗ್ ಬೇಕೋ ಹಂಗ್ ಬೆಳ್ಕೊಳ್ತಾ ಇದ್ದಾರೆ.
ಅಂದ್ರೆ?
ಹುಟ್ಟಿದ ದಿನ ಫಸ್ಟ್ ಒಂದು ಎರಡು ಡ್ರಾಪ್ ಬೆಲ್ಲದ ನೀರ್ನ ಕುಡಿಸ್ತೀವಿ. ಯಾಕಂದ್ರೆ ಕೋಳಿ ಏನಾಗುತ್ತೆ ನೋಡಿ, ನನ್ ಶೆಡ್ ಅಲ್ಲಿ ಎಷ್ಟು ಕಸ ಬಿದ್ದಿದೆ, ಎಲ್ಲಾದ್ರೂ ಒಂದ್ ಏನ್ ಕಾಣಿಸ್ತಾ ಇದೆ ಇಲ್ಲ ಏನಾದ್ರೂ ನಿಮ್ಗೆ ಏನಾದ್ರು ಇಚ್ಚಿಂಗ್ ಆತರ ಏನಾದ್ರೂ ಅನಿಸ್ತಾ ಇದೆ?
ಇಲ್ಲ ಇಲ್ಲ ಇಲ್ಲ, ಏನ್ ಅನ್ನಿಸ್ತು?
ಏನ್ ಅನ್ಸಲ್ಲ. ಒಂದ್ ವಾರಕ್ಕೆ ಒಂದ್ಸತಿ ಕೋಳಿ ಮೇಲೇನೆ ಒಂದ್ ಹಾಫ್ ಟೀ ಸ್ಪೂನ್ ಅಷ್ಟು ಉದುರಿಸ್ತೇವೆ ಅದನ್ನ. 50, 1 ಕೆಜಿ 50
ಕೋಳಿ 1 ಕೆಜಿ 50, 1 ಕೆಜಿ 50 ರೂಪಾಯಿಗೆ ಏನ್ ಕೋಳಿ ಏನು ಚಿಟ್ಟ ಅಂತಂತೀವಿ, ಅದಕ್ಕೆ ಅದೆಲ್ಲದಕ್ಕೂ ಫುಲ್ ಸ್ಟಾಪ್.
ಎಲ್ಲಾನು ಅವಾಯ್ಡ್ ಆಗುತ್ತೆ. ಮತ್ತೆ ನೀವು ಮಾರ್ಕೆಟ್ ಗೊತ್ತಿರ್ಬೇಕು. ಮಾರ್ಕೆಟ್ ಗೊತ್ತಿದ್ರೆ ನಾವೇ ರೈಟ್ ನ ಡಿಸೈಡ್ ಮಾಡ್ತೀವಿ ಅಲ್ಲಿ.
ಅಂದ್ರೆ ನೀವು ಬೆಳೆದಿರೋ ಕೋಳಿನ ನೀವೇ ರೇಟ್ ಡಿಸೈಡ್ ಮಾಡ್ಬೋದು
ಬಟ್ ಕೆಲವು ಕಡೆ ಹಂಗಾಗಲ್ಲ. ಈಗ ಅವರೇ ಇಲ್ಲಿಗೆ ಬಂತಂದ್ರೆ ಅವ್ರು ಡಿಸೈಡ್ ಮಾಡ್ತಾರೆ. ಬಟ್ ನಾವ್ ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಇಲ್ಲಿ. ಬಟ್ ಶೆಡ್ ಕೋಳಿಗಳು ಹಂಗ ಆಗದೇ ಇಲ್ಲ. ನಾನ್ ನೋಡಿದ್ದೇನೆ, ನಮ್ಗೆ ಇಲ್ಲೇ ಮೇಲ್ಗಡೆ ಒಂದ್ ಶೆಡ್ ಕಾಣಿಸುತ್ತೆ ನೋಡಿ, ಅಲ್ಲಿ ಮೇಲ್ಗಡೆ ಒಂದ್ ಶೆಡ್ ಇದೆ, ಅವರು ಕೊಟ್ಟಿದ್ದಾರೆ. ಬರೀ 110 120 ರೂಪಾಯಿಂದ 180 ರೂಪಾಯಿವರೆಗೂ ಸೇಲ್ ಮಾಡಿದ್ದಾರೆ ಶೆಡ್.
1 ಕೆಜಿಗೆ.
1 ಕೆಜಿನ
ಈಗ ನೀವು ಎಲ್ಲಾ ಮೊಟ್ಟೆನೂ ಮರಿನೇ ಮಾಡ್ತೀರಾ ಇಲ್ಲ ಮೊಟ್ಟೆ ನೀನ್ ಸ್ವಲ್ಪ ಸೇಲ್ ಮಾಡಕ್ ಏನಾದ್ರು
ಸೇಲ್ ಮಾಡ್ತೀವಿ. ಹೆಂಗ್ ಗೊತ್ತಾ, ಈಗ ನಮ್ಗೆ ಆಯ್ಕೆ ಆದ ಮೊಟ್ಟೆ ಮಾತ್ರ ಕಾವಿ ಕೂರಿಸ್ತೀವಿ, ಇನ್ನು ಉಳ್ದಿದ್ ಮೊಟ್ಟೆನ ಸೇಲ್ ಮಾಡ್ತೀವಿ. ಕೆಲವರು ಈಗ ಕೈ ಮುರ್ಕೊಂಡಿರೋರು, ಕಾಲ್ ಮುರ್ಕೊಂಡಿರೋರು ಆ ತರದವ್ರು ಬರ್ತಾರೆ. ಕೆಲವರು ಹಸುಗಳಿಗೆ ಏನಾದ್ರು ಆಗಿದ್ರೆ ಆ ತರದವ್ರು ಬರ್ತಾರೆ. ನಾವಿಲ್ಲಿ ಸಾಮಾನ್ಯವಾಗಿ 15 ರೂಪಾಯಿ ಮೊಟ್ಟೆ ಹಂಗೆ ಕೊಡ್ತಾ ಇದೀವಿ. ಬಟ್ ಮಾರ್ಕೆಟಾಗೆ ರೇಟ್ ಜಾಸ್ತಿನೇ ಇದೆ. ಇನ್ನು ಮೊಟ್ಟೆ ರೇಟು 20ರವರೆಗೂನು ಇದೆ ನೋಡಿ. ಇವು 20 ದಿವಸದ ಮರಿಗಳು. ಇವು ಸಾಮಾನ್ಯವಾಗಿ ಇವು 20 ದಿವಸದ ಮರಿಗಳನ್ನ ಮಾತ್ರ ಬಿಟ್ಕೊಳ್ತೇವೆ. ಈ ಮೂರರಲ್ಲಿ 20 ದಿವಸದ ಮರಿಗಳಿದೆ.
ಈಗ ಈ ಕೋಳಿನೂ ಇದೆಯಲ್ಲ, ಈ ಮರಿಗಳ ತಾಯಿ ಇದೆಯಲ್ಲ, ಇದು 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 ಇದ್ರೊಳಗೇನೆ ಇರುತ್ತೆ. ಇದು ಯಾವಾಗ್ಲೂ ಏನ್ ಹೊರಗಡೆ ಬಿಡಲ್ಲ ನೀವು.
ಯಾವಾಗ್ಲೂ ಹೊರಗಡೆ ಬಿಡಲ್ಲ. 20 ದಿವಸ ಅದೂನು ಅದ್ರ ಜೊತೆನೇ ಇರುತ್ತೆ, ಅದ್ರ ಜೊತೆ ಇರುತ್ತೆ.
20 ದಿವಸ ಪೂರ್ತಿ ಅದ್ರ ಜೊತೆ ಇರುತ್ತೆ. ಈಗ ಹೇಳ್ತಾರಲ್ಲ ಕೆಲವರೆಲ್ಲ ಏನ್ ಹೇಳ್ತಾರೆ, ಯಾಚೆ ಮಿಷಿನ್ ಇಟ್ಕೊಂಡಿಲ್ಲ ಅಂತಂದ್ರೆ ನಮಗೆ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಯಾವ ತರ ಲಾಸ್ ಆಗುತ್ತೆ ಅಂದ್ರೆ ಅವ್ರು ಹೇಳೋದೇನು, ಆ ಕೋಳಿ ಮರಿಗಳ ಜೊತೆ ಇತ್ತು ಅಂತಂದ್ರೆ ಅವನ್ನ ಕ್ಷೇಮ ನೋಡೋದ್ರಲ್ಲೇ ಟೈಮ್ ಕಳೆದ್ಬಿಡುತ್ತೆ, ನಮ್ಗೆ ಮೊಟ್ಟೆ ಸಿಗಲ್ಲ ಅಂತ ಹೇಳ್ತಾರೆ.
ಅದು ಪರ್ಪಸ್ ಇದೆ, ಓಕೆ, ಒಪ್ಕೊಳ್ತೇನೆ. ಬಟ್ ನಾವು ನ್ಯಾಚುರಲ್ ಆಗಿ ಮಾಡ್ತಾ ಹೋದಾಗ ನನಗೆ ಕೋಳಿಲೇನೆ ರೇಟ್ ಜಾಸ್ತಿ ಸಿಗ್ತಾ ಹೋಗುತ್ತೆ. ರೇಟ್ ಜಾಸ್ತಿ ಸಿಗ್ತಾ ಹೋದಾಗ ಇದು 10 ಮರಿ ಸಾಕಂಡೈತೆ ಅಂದ್ರೆ 10 ಇಲ್ಲಿಗೆ 6 ತಿಂಗಳಿಗೆ ನನಗೆ ಎಷ್ಟಾಗುತ್ತೆ ಹೇಳಿ? ಕನಿಷ್ಠ 600 ರೂಪಾಯಿ ನಂಗೆ ಅನ್ಕೊಂಡ್ರು 6,000 ಆಗುತ್ತೆ. ಹೌದಾ? ಕೋಳಿದ್ನ ಬಿಟ್ಬಿಡಿ, ಮರಿಲೇ ಇನ್ 6 ತಿಂಗಳಿಗೆ ಕೋಳಿ ಈಗ ಆಲ್ರೆಡಿ 600 ರೂಪಾಯಿಗಿನ್ನ ಬೆಲೆ ಜಾಸ್ತಿನೇ ಬರುತ್ತೆ. ಯಾಕೆ 1.5 ಕೆಜಿ ಬರುತ್ತೆ ಅಂದ್ರೆ ಇವತ್ತು ಆಲ್ರೆಡಿ 650 700 ರೂಪಾಯಿ ಬೆಲೆ ಬಾಳುತ್ತದು. ಇಲ್ಲ ಬಲ್ಕ್ ಆಗೋದು ಅಷ್ಟು ಸಂಸಾರನೇ ಕೊಟ್ರು ನನಗೆ ಒಂದು ಮರಿ 100 ರೂಪಾಯಿ ನಂಗೆ ಸಿಕ್ಕುತ್ತೆ, ಅದೊಂದು 700 ರೂಪಾಯಿ, 1700 ರೂಪಾಯಿಗೆ ಇವತ್ತು ಕೂಡ ಹೋಗುತ್ತೆ, ಸೇಲ್ ಆಗುತ್ತೆ. ಆದ್ರೆ ಇನ್ನ 6 ತಿಂಗಳಿಗೆ ನಾನ್ ಹೇಳೋದೇನ್ ಗೊತ್ತಾ, ನಾನ್ ಮರಿ ಮಾಡ್ಕೊಂಡು ಮರಿ ಇಟ್ಕೊಂಡು 6 ತಿಂಗಳು ಬೆಳೆಸಿದ್ರೆ ಬೆಸ್ಟ್. ಯಾಕೆ ಬೆಸ್ಟ್ ಅಂತಂದ್ರೆ ಇನ್ನು 6 ತಿಂಗಳಲ್ಲಿ ಅದು ಒಂದು ಕೋಳಿ ಒಂದು ಮರಿ ಇವತ್ 100 ರೂಪಾಯಿಂದು ದಿನಕ್ ಅಲ್ಲಿಗೆ ತಿಂಗಳಿಗೆ 100 ರೂಪಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ ಬೆಲೆ.
ಅದರಿಂದ ನಾನು ಮರಿಗಳನ್ನ ಸೇಲ್ ಮಾಡ್ತಾ ಇಲ್ಲ. ಅಂದ್ರೆ ನಾನಲ್ಲಿ ಆ ಲಭ್ಯತೆನೂ ಕಡಿಮೆ ಇದೆ ಮರಿಗಳನ್ನ ಸೇಲ್ ಮಾಡಕ್ಕೆ. ಹಂಗಾಗಿ ನಾನು ನನ್ನ ಪರ್ಪಸ್ ಹೆಂಗೆ ಮಾಂಸಕ್ಕೆ ಕೊಡ್ಬೇಕು ಅನ್ನೋದೇ ನನ್ನ ಪರ್ಪಸ್ ಅಷ್ಟೇ. ನಾನು ನೈಸರ್ಗಿಕವಾಗೇ ಮಾಡಿರೋದು. ನಾನು ಹಂಗಾಗಿ ಅವ್ ಯಾವಕ್ಕೂ ಮಷಿನರಿಗೆ ಯಾವಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಒಂದು ಎರಡನೇದು ಅದು ತಲೆ ಕೆಡಿಸ್ಕೊಳ್ತಾ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಮರಿಗಳನ್ನ ಆಚೆ ಕೊಡ್ತಾ ಹೋಗ್ತೀವಿ, ಅದೆಲ್ಲ ಆಗುತ್ತೆ. ಆ ಟೈಮಲ್ಲಿ ನಾನು ವ್ಯಾಕ್ಸಿನ್ ಮಾಡ್ಲೇಬೇಕಾಗುತ್ತೆ.
ಈಗ ನೀವು ವ್ಯಾಕ್ಸಿನ್ ಮಾಡ್ತಿಲ್ವಾ?
ಈಗ ಮಾಡ್ತಾ ಇಲ್ಲ, ಯಾವ್ದು ವ್ಯಾಕ್ಸಿನ್ ಮಾಡ್ತಾ ಇಲ್ಲ.
ಯಾವ್ದು ವ್ಯಾಕ್ಸಿನ್ ಮಾಡ್ತಿಲ್ಲ
ನ್ಯಾಚುರಲ್ ಆಗಿ ಹೆಂಗ್ ಬೇಕೋ ಹಂಗ್ ಬೆಳ್ಕೊಳ್ತಾ ಇದೆ ಅದು.
ಅಂದ್ರೆ ಈಗ ನಿಮಗೆ ವ್ಯಾಕ್ಸಿನ್ ಮಾಡ್ತಿಲ್ಲ ಅಂತಂದ್ರೆ ಪಿಳ್ಳೆ ಮರಿಗಳು ಸಾಯೋದು ಈ ತರ ಏನೋ ಪ್ರಾಬ್ಲಮ್ ಆಗಿಲ್ವಾ ನಿಮಗೆ?
ಒಂದ್ ಮತ್ತೆ ವೇಸ್ಟ್ ಏನ್ ಬರ್ತಾ ಇಲ್ಲ ನಮ್ಮಲ್ಲಿ. ನಾನು ಹೇಳ್ತಾ ಇಲ್ವಾ, ಒಂದ್ ಇದುವರೆಗುನು ಅದ್ ಏನು ಕಾಲಲ್ಲಿ ಏನಾದ್ರೂ ತುಳ್ದಿದ್ರೆ ಮರಿ ಮಾಡೋ ಟೈಮಲ್ಲಿ ಏನೋ ಒಂದ್ ಮರಿ ತುಳ್ದಿದ್ರೆ ತುಳ್ದಿರ್ಬೋದು ಅಷ್ಟೇ. ಅಷ್ಟ್ ಬಿಟ್ರೆ ಹಿಂಗೆ ಬಿಡ್ತೀವಲ್ಲ, ಈ ಬಿಟ್ಟಾಗ ಒಂದೇ ಒಂದ್ ಮರಿ ಫೋಲ್ ಬರಲ್ಲ ನಮ್ಮಲ್ಲಂತೂ. ಇದುವರೆಗೂ ಆತರ ಫೋಲ್ ಬರ್ತಾ ಇಲ್ಲ. ಕ್ಲೀನ್ ಆಗೇನೆ ಡೆವಲಪ್ ಮಾಡ್ತಾ ಅವ್ ಜೊತೆಲೆ ಮೇಯಿಸ್ಕೊಳ್ತಾವ, ಸಮಸ್ಯೆ ಇಲ್ಲ. ಆಚೆ ಕಡೆ ನೋಡಿ ನೀವು ಫೀಲ್ಡ್ ಅಲ್ಲಿ ಒಂದು ಕಡ್ಡಿ ಹುಲ್ಲಿಲ್ಲ ನಮ್ ಫ್ಲಾಟ್ ಅಲ್ಲಿ, ಎಲ್ಲಿ ನೋಡಿದ್ರು ಇಲ್ಲ. ನಾವೇ ಹುಲ್ ತಂದು ಒಳಗ್ ಹಾಕ್ಬೇಕು ಹಾಗಾಗಿದೆ. ಅದ್ರ ಜೊತೆಗೆ ನಾವು ಅಜೋಲಾ ಯೂಸ್ ಮಾಡ್ತಾ ಇದ್ದೀವಿ, ಅಜೋಲಾ ಬಳಸ್ತೀವಿ.
ಅದಲ್ಲ
ಕೋಳಿಗಳಿಗೆ ಮೇಯ ಅಂದ್ರೆ ಗ್ರೀನ್ ಇದ್ ಬೇಕಲ್ವಾ, ಫಾಡರ್ ಬೇಕು, ಜೊತೆಗೆ ಪ್ರೋಟೀನ್ ಬೇಕು, ಅದಕ್ಕೆ ಅಜೋಲಾ ಬಳಸ್ತಾ ಇದೀವಿ. ಅಜೋಲಾನು ತಂದು ಹಾಕ್ತಿವಿ.
ಈಗ ಓಕೆ, ಅದೇ ಇರ್ಲಿ. ನೀವೀಗ ಸಣ್ಣ ಮರಿ ಇದೆಯಲ್ಲ, ಸಣ್ಣ ಮರಿಗೆ ಏನು ಫೀಡಿಂಗ್ ಕೊಡ್ತೀರಾ ನೀವು?
ಸಣ್ಣ ಮರಿಗೆ ಸ್ಟಾರ್ಟಿಂಗ್ ಹುಟ್ಟಿದ ದಿನ ಫಸ್ಟ್ 1-2 ಡ್ರಾಪ್ ಬೆಲ್ಲದ ನೀರ್ನ ಕುಡಿಸ್ತೀವಿ. ಫಸ್ಟ್ ಸ್ಟಾರ್ಟಿಂಗ್ 1 or 2 drop ಬೆಲ್ಲದ ನೀರ್ನ ಕುಡಿಸ್ತೀವಿ.
ಯಾವ ತರ ಕುಡಿಸ್ತೀರಾ ಅದು? ಅಂದ್ರೆ ಮರಿನೇ ಕುಡಿಯುತ್ತೋ ಇಲ್ಲ ನೀವೇ?
ನೋಡಿ ಈ ತರ ಹಿಡ್ಕೊಂಡ್ಬಿಟ್ಟು ನಾವು ಸುಮ್ನೆ ಇಲ್ಲಿ ಒಂದ್ ಡ್ರಾಪ್ ನ ಹಿಂಗ್ ಮೂತಿ ಮೇಲೆ ಇಟ್ರೆ ಅದ್ ಹಂಗೆ ಎಳ್ಕೊಳ್ತದೆ. ಸುಮ್ನೆ ಹಿಂಗ್ ಮೂತಿ ಮೇಲೆ ಹಿಂಗ್ ಇಟ್ರೆ ಸಾಕು, ಅದೇ ಎಳ್ಕೊಳ್ತದೆ. ಈಗ ನೀರ್ನ ಇಡಿ ಬೇಕಾದ್ರೆ, ನೀರ್ನ ಇಟ್ರು ಕೂಡ ಅದೇ ಎಳ್ಕೊಳ್ತದೆ. ಆ ತರ ಕುಡ್ಕೊಳುತ್ತೆ. ನೆಕ್ಸ್ಟ್ ಅದ್ರ ಆ ಅಮ್ಮನ ಹತ್ರ ಬಿಟ್ಬಿಟ್ಟು ಹೋಗ್ಬಿಡುತ್ತೆ, ಕುಡಿಸ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಡೇ ಇಂದ ಅದು ರವೆ ಹಾಕ್ತಿವಿ. ನಾವು ಏನು ಫೀಡ್ಸ್ ನ ಆಚೆ ಕಡೆಯಿಂದ ತರೋದ್ ಕಡಿಮೆ, ಹಂಗಾಗಿ ರವೆನೇ ಯೂಸ್ ಮಾಡ್ತೀವಿ. ರವೆ ಹಾಕಿದ್ರೆ ರವೆ ತಿನ್ಸ್ಕೊಳ್ತದೆ. ಹಂಗೂ ಏನಾದ್ರೂ ಫೀಡ್ಸೇ ಬೇಕಂದ್ರೆ ಪ್ರೀ ಸ್ಟಾರ್ಟರ್ ತಂದು ಹಾಕೋಬಹುದು. ನಾವ್ ಯಾಕೆ ಪ್ರೀ ಸ್ಟಾರ್ಟರ್ ತಂದು ಹಾಕ್ತಾ ಇಲ್ಲ ಅಂದ್ರೆ, ಇಲ್ಲಿ ನಮ್ಗೆ ನಾವು ಮರಿ ಮಾಡ್ಸೋದು 3, 4, 5, ಒಂದು ತಿಂಗಳಲ್ಲಿ 6 ಕೋಳಿ ಮಾಡಿಸ್ಬೋದು. ನನಗೆ ಒಂದು ಚೀಲ ಪ್ರೀ ಸ್ಟಾರ್ಟರ್ ಬಂದ್ಬಿಟ್ಟು 2800ರಿಂದ 3500 ಇದೆ ಈಗ ಮಾರ್ಕೆಟ್ ಅಲ್ಲಿ. ಒಂದ್ ವರ್ಷ ಬರುತ್ತೆ ನನಗದು. ಒಂದ್ ವರ್ಷ ಅಂದ್ರೆ ಅದು ಹುಳ ಬಿದ್ದೆ ಹೋಗುತ್ತೆ ನನ್ನ ಹತ್ರ ಒಂದ್ ವರ್ಷದೊಳಗೆ.
ಒಂದ್ ವರ್ಷದೊಳಗೆ ನೀವು ಅಷ್ಟು ಬೇಗ ಖಾಲಿ ಮಾಡೋದಕ್ಕಾಗಲ್ಲ.
ಅಷ್ಟ್ ಬೇಗ ಖಾಲಿ ಮಾಡ್ಕೊಳಕ್ ಆಗಲ್ಲ. ಸೊ ನಾನ್ ಏನ್ ಮಾಡ್ತೀನಿ, ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ರವೆ ಹಾಕ್ತಿವಿ, ಇಲ್ಲ ಮುಸ್ಕಿನ್ ಜೋಳದ್ದು ನನ್ ಗಣಸಿಗೆ ಹೋದ್ರಿಂದ ಮುಸ್ಕಿನ್ ಜೋಳ ತರ್ತೀನಿ, ಅದ್ರ ನುಚ್ಚು ಹಾಕ್ತಿವಿ. ಅದ್ರ ನುಚ್ಚು ಇವ್ ಮತ್ತೆ ರವೆ ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ಕ್ಲೀನಾಗಿ ತಿನ್ಕೊಂಡ್ ಬೆಳ್ಕೊಳ್ತದೆ.
ಈಗ ತಾಯಿ ಕೋಳಿ ಮತ್ತೆ ಮರಿ ಎರಡಕ್ಕೂ ಒಂದೇ ಫುಡ್.
ಒಂದೇ ಫುಡ್ಡೇನೆ. ಮತ್ತೆ ರಾಗಿ ಹಾಕ್ತಿವಿ.
ಮರಿ ತಿನ್ನೋದಿದ್ರೆ ತಿನ್ನುತ್ತೆ, ತಿನ್ನಿಲ್ಲ ಅಂದ್ರೆ ಕೋಳಿ ದೊಡ್ಡ ತಿನ್ಕೊಂಡು.
ದೊಡ್ಡ ಕೋಳಿ ತಿನ್ನು.
ಹಾ, ಅಕ್ಕಿ ಹಾಕ್ತಿವಿ ಸ್ವಲ್ಪ. ಅಕ್ಕಿ ಅಂದ್ರೆ ಅವಕ್ ಹಾಕಿದ್ದು ಎಲ್ಲಾದ್ನು ತಿನ್ನೋದ್ ಕಲಿಸುತ್ತೆ, ಅದು ಕೋಳಿನೇ ಕಲ್ಸುತ್ತೆ ಎಲ್ಲಾದ್ನು.
ಈಗ ಅದಕ್ಕೆ ಚಿಕ್ಕ ಮರಿ ಇದೆಯಲ್ಲ, ಈಗ ಚಿಕ್ಕ ಕೋಳಿ ಪಿಳ್ಳೆ ಇದೆ, ಅದಕ್ಕೆ ಅದು ಜಾಗ ಸಾಕಾಗುತ್ತೆ ಅದು ನಿಮ್ಗೆ ಅನ್ಸ್ದಂಗೆ ಈಗ?
ಯಾವ್ದು? ಇದು 20 ದಿವಸದವರೆಗೆ ಮಾತ್ರ ಅಷ್ಟೇ. 20 ದಿವಸ ಯಾಕೆ ಅಂದ್ರೆ ಅದಕ್ಕೊಂದ್ ಸ್ವಲ್ಪ ರೆಕ್ಕೆ ಬರ್ಬೇಕು.
ಹಾ ಹಾ ಹಾ
ಅಲ್ಲಿ ಏನಾದ್ರೂ ಫೀಲ್ಡ್ ಇಲ್ಲಿ ನಾವು ಬಿಟ್ಟಾಗ ಏನಾದ್ರೂ ಬೇರೆ ಕೋಳಿ ಮರಿಗಳು ದೊಡ್ಡ ಮರಿ ಆಗಿತ್ತಂದ್ರೆ ಅದು ಕಡಿಯಕ್ ಬಂದ್ರೆ ನೋಡಿ ಅಲ್ಲಿ ಕಡ್ದಾಡ್ತ ನೋಡಿ, ಆ ತರ ಕಡಿಯಕ್ ಬಂದ್ರೆ ಅದು ಆರೋಗೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗ್ಬೇಕಲ್ವಾ. ಇಲ್ಲಿ ಅಂದ್ರೆ ಈಗ ಬಂಧಿಸಿದೀವಿ ಅದನ್ನ ಹೇಳ್ಬೇಕಂದ್ರೆ ಫ್ರೀಯಾಗೆ ಬಿಡ್ಬೇಕು. ಬಟ್ 20 ದಿವಸ ಹಂಗ ಆಗಲ್ಲ, ಪೂರ್ಣವಾಗಿ ಫ್ರೀಯಾಗಿ ಬಿಟ್ರೆ ಅವು ದೊಡ್ಡ ಮರಿಗಳು ಕಡಿಯುತ್ತೆ. ಬನ್ನಿ ಇನ್ನೊಂದ್ ಸ್ಟೆಪ್ ತೋರಿಸ್ತೀನಿ ಬನ್ನಿ.
ಇದನ್ನ ಈಗ ನೀವು ಮರಿಯನ್ನು ಹೊರಗಡೆ ಏನ್ ಬಿಡಲ್ಲ ಸದ್ಯಕ್ಕೆ 20 ದಿವಸದೊಳಗು ಇದ್ರೊಳಗಡೆ.
20 ದಿವಸದವರೆಗೂ ಇಲ್ಲಿ, ನೆಕ್ಸ್ಟ್ 2 ತಿಂಗಳವರೆಗೂ ಅಲ್ಲಿ, ಇನ್ನೊಂದು ಸ್ಟೆಪ್ ಇದೆಯಲ್ಲ ಅಲ್ಲಿ
ಈಗ ನೀವು ಅದು ಫಸ್ಟ್ನೇ ಸ್ಟೆಪ್, ಫಸ್ಟ್ನೇ ಸ್ಟೆಪ್ ಅಲ್ಲಿ ಎಷ್ಟು ದಿನ ಇರುತ್ತಲ್ಲಿ?
ಒಂದ್ ಫಸ್ಟ್ ಸ್ಟೆಪ್ ಅಲ್ಲಿ ಒಂದೇ ದಿನ.
ಒಂದೇ ದಿನ.
ಯಾಕಂದ್ರೆ ಮರಿ ಆಯ್ದ ತಕ್ಷಣ ಇಲ್ಲಿ ಬಂದ್ಬಿಡುತ್ತೆ, ಮರಿ ಆಯ್ದ ತಕ್ಷಣ ಇಲ್ಲಿ ಬರುತ್ತೆ.
ಮರಿ ಆಯ್ತ ತಕ್ಷಣ ಇಲ್ಲಿ ಬಿಡ್ತೀರಿ. ಓಕೆ ಓಕೆ ಓಕೆ.
ಬಟ್ ನೆಕ್ಸ್ಟ್ ಅದಾದ್ಮೇಲೆ 20 ದಿವಸ ಇಲ್ಲಿರುತ್ತೆ, 20 ದಿವಸ ಆದ್ಮೇಲೆ ಮತ್ತೆ ಆಚೆ ಆಗುತ್ತೆ.
ಈಗ ನಿಮ್ದು ಮೊಟ್ಟೆ ಇಡೋ ಅಂತ ಕೋಳಿ ಎಷ್ಟಿದೆ ಈಗ ಆಲ್ರೆಡಿ?
ನಮ್ಮಲ್ಲಿ ಮೊಟ್ಟೆ ಇಡೋ ಕೋಳಿ ತುಂಬಾ ಕಡಿಮೆ ಇದೆ. ಯಾಕಂದ್ರೆ ನಾವು ಈಗ ಡೆವಲಪ್ ಮಾಡ್ತಾ ಇರೋದು ಮರಿನ ಮಾಡ್ಸಕ್ ಸ್ಟಾರ್ಟ್ ಮಾಡಿದ್ದು ನಾನು 6 ತಿಂಗಳಿಂದ ಬರೀ.
ಅಂದ್ರೆ ಏನ್ ಉದ್ದೇಶ?
ಅದಕ್ಕೂ ಹಿಂದೆ ನನ್ನ ಹತ್ರ ಬರೀ 8 ಕೋಳಿ ಇದ್ದಿದ್ದು. 3 ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿದ್ದು ನಾಟಿ ಕೋಳಿ ತಂದ್ವಿ. ಬಟ್ ಅದು ಜೊತೆಗೆ ಕಾವೇರಿ ಅಂತ ಹೇಳ್ಬಿಟ್ಟು ಯಾರೋ ಪ್ರಿಫರ್ ಮಾಡಿದ್ರು ಅಂತ ಅದ್ ಹಾಕಿದ್ವಿ. ಆ ಕಾವೇರಿನ ಹಾಕಿ ಹೆಚ್ಚು ಕಡಿಮೆ 2 ವರ್ಷ ಮೇಂಟೈನ್ ಮಾಡಿದ್ವಿ.
ಏನು ಫೀಡ್ ಅದು? ಫೀಡ್ ಅದು ಏನು ಕಾವೇರಿ ಫೀಡ್ ಅದು?
ಕಾವೇರಿ ಇದೆ ತಳಿ, ಕೋಳಿ ತಳಿ, ಮೊಟ್ಟೆ ಪರ್ಪಸ್ಗೆ ನಾವು ಕಾವೇರಿ ತಳಿನ ತಂದ್ವಿ.
ಕೋಳಿ ತಳಿ. ಓಕೆ ಓಕೆ. ಹಾ ಹಾ ಹಾ.
ಅದನ್ನ ತಂದ್ಬಿಟ್ಟು ಇಲ್ಲಿ ಮೇಂಟೈನ್ ಮಾಡಿದ್ವಿ. ಮೇಂಟೈನ್ ಆಗುತ್ತೆ, ಆಗಲ್ಲ ಅಂತ ಹೇಳಲ್ಲ. ಬಟ್ ಅದ್ರ ಮಾಂಸಕ್ಕೆ ಬೆಲೆ ಇಲ್ಲ.
ಮಾಂಸಕ್ಕೆ ಬೆಲೆ ಇಲ್ಲ, ಮೊಟ್ಟೆಗೆ ಮಾತ್ರ.
ಮ್ಯಾಮ್ ಏನ್ ಮಾಡ್ತಾರೆ, ಕೋಳಿ ಶೆಡ್ಡಿಂಗ್ ಕೋಳಿ ಅಂತ ಹೇಳ್ಬಿಟ್ಟು ಅದು ಅಷ್ಟೇನೆ 250 ರೂಪಾಯಿ, 220 ರೂಪಾಯಿ ಈ ರೀತಿ ರೇಟ್ ಕೇಳ್ತಾರೆ.
Okay okay.
ಹಂಗಾಗಿ ನಾವು ಅದನ್ನ ಪೂರ್ಣವಾಗಿ ಬಿಟ್ಬಿಟ್ಟು ನಮ್ಮ ಏನು ಒಂದ್ 10-12 ನಾಟಿ ಕೋಳಿ ಇತ್ತು ಅದ್ರನ್ನೇ ಡೆವಲಪ್ ಮಾಡ್ಕೊಂತ ಈಗ 6 ತಿಂಗಳಿಂದ ಇದನ್ನ ಇಷ್ಟು ಡೆವಲಪ್ ಮಾಡ್ಕೊಂತ ಬಂದು ಅಲ್ಲೊಂದು ಕೋಳಿ ಇತ್ತು ಲಾಸ್ಟ್ ಮಂತ್. ಈಗ ಏನೋ ಪ್ರಚಾರ ಮಾಡಿದ್ರು ಒಂದ್ ಸ್ವಲ್ಪ ರೋಗ ಜಾಸ್ತಿ ಆಗ್ತೈತೆ, ರೋಗ ಜಾಸ್ತಿ ಆಗ್ತೈತೆ. ಹಂಗಾಗಿ ನಾನೇ ಒಂದ್ 30 ಕೋಳಿ ಕೊಟ್ಬಿಟ್ಟೆ, ದೊಡ್ಡ ಕೋಳಿನೇ ಕೊಟ್ಟೆ. ಆಮೇಲೆ ಆ ಟೈಮಲ್ಲಿ ಜಾಸ್ತಿ ಆದ್ರೂನು ಸಮಸ್ಯೆ ಆಗುತ್ತೆ, ರೋಗ ಏನಾದ್ರು ಹಬ್ತೈತೆ. ಈಗ ಚಿಕ್ಕಬಳ್ಳಾಪುರ ಏನೋ ಹೇಳಿದ್ರು ಈ ತರ ರೋಗ ಜಾಸ್ತಿ ಆಗ್ತೈತೆ ಅಂತ ಹೇಳ್ಬಿಟ್ಟು. ಅದು ನಮ್ಗೆ ಫಸ್ಟ್ ಜ್ಞಾನ ಇರ್ಬೇಕು, ಒಂದ್ ಸ್ವಲ್ಪನಾದ್ರೂ ಅದ್ರದ್ದು ಜ್ಞಾನ ಇಲ್ಲ ಅಂತ ಅಂದ್ರೆ ಆ ಟೈಮಲ್ಲಿ ಯಾವ್ದು ಪಂಚಾಯತಿಯಿಂದಲೋ ಇಲ್ಲ ಬೇರೆ ಯಾರೋ ಬಂದು ಅದನ್ನ ರಿಮೂವ್ ಮಾಡಿಸ್ತಕ್ಕಂತ ಚಾನ್ಸ್ ಇರುತ್ತೆ. ನೀವು ಕೊರೋನಾ ಟೈಮಲ್ಲಿ ನೋಡಿದಿರ ಅದನ್ನೆಲ್ಲ, ಸಾವಿರಾರು ಕೋಳಿ ತಗೊಂಡೋಗಿ ಸುರಿದ್ರು, ಗುಂಡಿ ಮುಚ್ಚಿರು, ಏನೇನೋ ಆಯ್ತು. ಆ ಪರಿಸ್ಥಿತಿಗಳು ಈಗ ಬೇಡ. ಬಟ್ ಆತರ ಒಂದ್ ಸ್ವಲ್ಪನಾದ್ರೂ ಎಚ್ಚರಿಕೆ ಇರ್ಬೇಕು.
ಈಗ ನೀವು ಕಾವಿಗೆ ಕೋಳಿನ ಕುಂಡಿಸ್ತೀರಲ್ವಾ, ಕೋಳಿಲಿ ಏನಾರು ಕ್ವಾಲಿಟೀಸ್ ನೋಡ್ತೀರಾ? ಕೋಳಿ ಇದೇ ತರನೇ ಇರ್ಬೇಕು.
ಕೋಳಿಲಿ ಕ್ವಾಲಿಟೀಸ್ ಬಂದ್ಬಿಟ್ಟು ದೊಡ್ಡದಾಗಿ ನಾವು ಆದಷ್ಟು ದೊಡ್ಡ ಕೋಳಿ ಕೂರಿಸ್ತೀವಿ. ದೊಡ್ಡ ಕೋಳಿ ಅಂದ್ರೆ ಒಂದ್ ಸರಿ ಅದು ಕಾವಿ ಕೂತು ಎದ್ದಿರ್ಬೇಕು. ಅಂದ್ರೆ ಸ್ಟಾರ್ಟಿಂಗ್ ಮೊಟ್ಟೆ ಇಟ್ಟಾಗಿರುತ್ತ, ಅದಾದ್ಮೇಲೆ ಇದಾಳತ್ತೆ ಒಂದ್ 20 ದಿವಸಕ್ಕೆ ಅದು ಕೂತೆ ಕೂರುತ್ತೆ. ನಾವ್ ಏನೇ ಕೆಲವ್ರು ಹೇಳ್ತಾರೆ ನೀರ್ ಎದ್ದು ಬಿಡ್ರಿ ಒಂದ್ 3 ದಿನ 4 ದಿನಕ್ಕೆ ಎದ್ದೋಗುತ್ತೆ ಅಂತ. ಎದ್ದೋಗಲ್ಲ. ನೀವ್ ಏನೇ ನೀರ್ ಎದ್ದು ಬಿಡ್ರಿ 20 ದಿವಸ ಕೂತೆ ಕೂರುತ್ತೆ, ಅದು ಕೂತೆ ಕೂರುತ್ತೆ. ಬಟ್ ನಾವೇನ್ ಮಾಡ್ತೀವಿ, ಆಚೆ ಕಡೆ ಓಡಿಸ್ತೀವಿ, ಫೀಡ್ ನಾರ ತಿನ್ಕೊಂಡ್ ಬರ್ಲಿ ಅಂತ ಓಡಿಸ್ತೀವಿ, ಎದ್ದು ಬಿಡ್ತೀವಿ ಫಸ್ಟ್ ಒಂದ್ 3 ದಿವಸ. ಅದಾದ್ಮೇಲೆ ಹಂಗೆ ಎಬ್ರಿಸಿ ಓಡಿಸ್ತೀವಿ. ಹಂಗೂ ಕೂತು ಎದ್ದು ನೆಕ್ಸ್ಟ್ ಒಂದ್ 25 ದಿವಸ 30 ದಿವಸ ಮೊಟ್ಟೆ ಇಡಲ್ಲ ಅದು. ಆ ಹುಂಜನ್ ಜೊತೆ ಸೇರಿ ಅದಾದ್ಮೇಲೆ ಒಂದ್ 20-30 ದಿವಸಕ್ಕೆ ಮೊಟ್ಟೆ ಇಡಕ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಎರಡನೇ ಸರಿ ಮೊಟ್ಟೆ ಇಡುತ್ತಲ್ಲ, ಆವಾಗ ಕೂರಿಸ್ತೀವಿ. ಫಸ್ಟಿನ ಸರಿ ಕೂರ್ಸಲ್ಲ, ಯಾಕಂದ್ರೆ ಅದಕ್ಕೆ ಏನು ಎಕ್ಸ್ಪೀರಿಯನ್ಸ್ ಇರಲ್ಲ, ಕೂರೋದೇ ಇಲ್ಲ ಅದು. ಏನ್ ಮಾಡುತ್ತೆ, ಬೇರೆ ಕಡೆ ಮೊಟ್ಟೆನ ತಂದು ಇಡ್ತೀವ, ಬೇರೆವೆಲ್ಲ ಮೊಟ್ಟೆ ತಂದಿಡ್ತೀವ, ಕೂತಿರತ್ತೆ, ಆ ಕ್ಷಣದಲ್ಲಿ ಕೂತಿರುತ್ತೆ. ಅದು ಫೀಡ್ ಬೇಕಂದ್ರೆ ಎದ್ದು ಓಡೋಗುತ್ತೆ, ಆ ತರ ಮಾಡುತ್ತೆ. ಫಸ್ಟ್ ಕಣ್ಗೋಳಿ ಮಾಡೋ ಕೆಲ್ಸನೇ ಅದು. ಅತ್ತೆ ಅವಕ್ಕೆ ದಪ್ಪ ಇರಲ್ಲ, ಸೈಜ್ ಕಡಿಮೆ ಇರುತ್ತೆ, 10-12 ಮೊಟ್ಟೆ ಇಡ್ಬೇಕಾಗುತ್ತೆ. ಅದು ಕೂರ್ಲಿಲ್ಲ ಅಂದ್ರೆ ಮತ್ತೆ ಮೊಟ್ಟೆನೂ ವೇಸ್ಟ್ ಮಾಡುತ್ತೆ. ಈ ತರ ಎಲ್ಲ ಚಾನ್ಸ್ ಇರೋದ್ರಿಂದ ನಾವು ಕಣ್ಗೋಳಿ ಮೊಟ್ಟೆನೂ ಇಡಲ್ಲ ಫಸ್ಟ್ ಕಾವಿಗೆ, ಕಣ್ಗೋಳಿನೂ ಕೂರ್ಸಲ್ಲ.
ಕೋಳಿನೂ ಕೂರ್ಸಲ್ಲ.
ಎರಡನೇ ಸತಿ ಮೂರನೇ ಸತಿ ಕೂರಿಸ್ತೀವಿ ಅದನ್ನ.
ಈಗ ನೀವೇನೀಗ ಇದನ್ನ ಇಟ್ಕೊಂಡಿದ್ದೀರಲ್ಲ, ಕಾವಿ ಕೂರ್ಸೋ ಕೋಳಿ ಇದಾವಲ್ಲ, ಕಾವಿ ಕೂರ್ಸೋ ಕೋಳಿ ಯಾವ್ದನ್ನು ನೀವು ಸೇಲ್ ಮಾಡಲ್ಲ?
ಸೇಲ್ ಮಾಡಲ್ಲ ಅಂದ್ರೆ ಏಜ್ ನೋಡ್ತೀವಿ. ಈಗ ನಮ್ಮಲ್ಲಿ ಅಲ್ಲೇ 2 ವರ್ಷ ಆಯ್ತು ಅಂತ ನಾನು ಹೇಳ್ದೆ, ಒಂದ್ 8-10 ಕೋಳಿ ತಂದು ಅವನ್ನ ಕೊಟ್ಬಿಟ್ವಿ. ಈಗ ನಮಗೆ ಏಜ್ ಗೊತ್ತಿಲ್ಲ, ಕೋಳಿ ಏಜ್ ಎಷ್ಟಂತ ಗೊತ್ತಿಲ್ಲ. ಸಾಮಾನ್ಯವಾಗಿ ಹೇಳ್ತಾರೆ 5 ವರ್ಷದವರೆಗೂ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನಾನ್ ಅದಕ್ಕೂ ಹಿಂದೆ ಅವ್ರ ಮನೇಲಿ ಎಷ್ಟು ವರ್ಷ ಆಗಿತ್ತೋ ಗೊತ್ತಿಲ್ಲ, ಹಂಗಾಗಿ ಅವನ್ನೆಲ್ಲ ಕೊಟ್ಬಿಟ್ಟಿದೀವಿ. ಈಗ ನಮ್ಮ ಮನೆ ಕೋಳಿ ಏನು ಹೆಚ್ಕೊಂಡಿದ್ವೋ ಅದ್ರಲ್ಲೇ ಕೂರಿಸ್ಕೊಳ್ತಾ ಬರ್ತಿದೀವಿ. ಅಂದ್ರೆ ಒಂದ್ ವರ್ಷದ ಕೋಳಿನ ಕಾವಿಗೆ ಕೂರಿಸ್ತೀವಿ ನಾವು, ಒಂದ್ ವರ್ಷನಾದ್ರೂ ಆಗಿರ್ಬೇಕು.
ಒಂದ್ ವರ್ಷದ ಕೋಳಿ.
ಅಂದ್ರೆ ಮೊಟ್ಟೆನ ಚೆನ್ನಾಗಿ ಕಾವು ಕೊಡುತ್ತೆ, ಚೆನ್ನಾಗಿ ಇಟ್ಕೊಳ್ಳುತ್ತೆ ಅದು ಕೋಳಿ. ಒಂದ್ ಸ್ವಲ್ಪ ಡೆವಲಪ್ಮೆಂಟ್ ಬಂದ್ರೆ ಕೋಳಿ ತುಂಬಾ ಚೆನ್ನಾಗಿ ಮರಿ ಮಾಡ್ತವೆ.
ಈಗ ನೀವು ಅದು ಕಾವಿ ಕೂರಿಸ್ತಿರಲ್ವಾ, ಅದಕ್ಕೆ ಕೆಳಗಡೆ ಕೃತಕವಾಗಿ ಬೇರೆ ಬೇರೆ ಏನು ಯೂಸ್ ಮಾಡಲ್ಲ, ಸ್ವಲ್ಪ ಹುಲ್ಲು ಹಾಕಿದ್ದೀರಿ ಅಲ್ಲಿ ಕಾವಿ ಕೂರ್ಸಿದ್ದನ್ನು
ನಾವೇನ್ ಮಾಡ್ತೀವಿ, ಅಡಿಗೆ ಫುಲ್ಲು ಟಬ್ ಅಲ್ಲಿ, ಒಂದು ಟಬ್ ಅಲ್ಲಿ ಒಂದಷ್ಟು ಮರಳು ಇಲ್ಲ ಮಣ್ಣು ಹಾಕ್ಬಿಡ್ತೀವಿ. ಅದ್ರ ಮೇಲೆ ಹುಲ್ಲು ಹಾಕ್ತಿವಿ. ಆ ಹುಲ್ಲು ಹಾಕ್ಬಿಟ್ಟು ಅದಕ್ಕೇನೆ ನಾವು ಮೆಲಾಥಿಯನ್ ಪೌಡರ್ ಬರುತ್ತೆ, ಮೆಲಾಥಿಯನ್ ಪೌಡರ್ನ ಉದುರಿಸ್ಲೇಬೇಕು.
ಮೆಲತ್ತೇನಾ?
ಯಾಕಂದ್ರೆ ಕೋಳಿ ಏನಾಗುತ್ತೆ ನೋಡಿ, ನನ್ ಶೆಡ್ ಅಲ್ಲಿ ಎಷ್ಟು ಕಸ ಬಿದ್ದಿದೆ, ಎಲ್ಲಾದ್ರೂ ಒಂದ್ ಏನ್ ಕಾಣಿಸ್ತಾ ಇದೆ, ಇಲ್ಲ ಏನಾದ್ರೂ ನಿಮ್ಗೇನಾದ್ರು ಇಚ್ಚಿಂಗ್ ಆತರ ಏನಾದ್ರೂ ಅನ್ನಿಸ್ತಾ ಇದೆ?
ಇಲ್ಲ ಇಲ್ಲ ಇಲ್ಲ, ಏನ್ ಅನ್ನಿಸ್ತು?
ಏನ್ ಅನ್ಸಲ್ಲ. ಕಾರಣ ಏನು, ಮೆಲಾಥಿಯನ್ ಪೌಡರ್. ಮೆಲಾಥಿಯನ್ ಪೌಡರ್ ಬಳಸೋದ್ರಿಂದ ಒಂದೇ ಒಂದ್ ಕೋಳಿ ಏನಾಗಲ್ಲ. ನಮ್ಮ ರೈತರಿಗೆ ಈ ಕೋಳಿ ಏನಿಂದ ತುಂಬಾ ಸಮಸ್ಯೆ ಇದೆ, ಇದನ್ನ ತುಂಬಾ ಚೆನ್ನಾಗಿ ಹೇಳಿ.
ಇದೆ ಇದೆ.
ಅಂದ್ರೆ ಮೆಲಾಥಿಯನ್ ಪೌಡರ್ ಬೇಕಾದ್ರೆ ಅಂಗಡಿಲಿ, ಅಲ್ಲಿ ಗೊಬ್ಬರದ ಅಂಗಡಿಲಿ ಕೊಡಿ, ಕೇಳಿ ಕೊಡ್ತಾರೆ ಮೆಲಾಥಿಯನ್ ಪೌಡರ್ ಅಂತ ಹೇಳಿ. ಆ ಮೆಲಾಥಿಯನ್ ಪೌಡರ್ನ ಆ ಹುಲ್ಲಿನ ಮೇಲೆ ಸುಮ್ನೆ ಉದುರಿಸ್ಬಿಟ್ಟು ಕುಡ್ಸಿದ್ರೆ ಸಾಕು, ಕೋಳಿಲಿ ಏನ್ ಆಗದೇ ಇಲ್ಲ.
ಅದರಿಂದ ಕೋಳಿ ಆರೋಗ್ಯಕ್ಕೆ ಏನ್ ತೊಂದ್ರೆ ಆಗಲ್ವಾ?
ಕೋಳಿ ಆರೋಗ್ಯಕ್ಕೂ ಏನು ಆಗಲ್ಲ, ಮರಿ ಹುಟ್ಟಿ ಬಂದ್ ಮರಿನೇ ಅದಂತಿದ್ರು ಏನು ಆಗಲ್ಲ, ಬರೀ ಸ್ಮೆಲ್ ಇರುತ್ತೆ ಅಷ್ಟೇ ಅದು.
ಹೌದಾ? ಅದನ್ನ ತಿಂದ್ರುನು ಡೈರೆಕ್ಟ್ ಆಗಿ ಏನು ಎಫೆಕ್ಟ್ ಆಗಲ್ಲ.
ಏನಾಗಲ್ಲ. ನಾವು ತುಂಬಾ ಟೈಮ್ ಕೂರ್ಸಿದೀವಲ್ಲ, ನಮ್ಗೆ ಇದುವರೆಗೂ ಯಾವ್ದು ಒಂದು ವೇಸ್ಟ್ ಬಂದಿಲ್ಲ. ಅದಾದ್ಮೇಲೆ ನಾವೇನ್ ಮಾಡ್ತೀವಿ ಗೊತ್ತಾ, ಒಂದ್ ವಾರಕ್ಕೆ ಒಂದ್ಸತಿ ಕೋಳಿ ಮೇಲೇನೆ ಒಂದ್ ಹಾಫ್ ಟೀ ಸ್ಪೂನ್ ಅಷ್ಟು ಉದುರಿಸ್ತೇವೆ ಅದನ್ನ.
ಕೋಳಿ ಮೇಲ್ಗಡೆನೆ ಉದುರಿಸ್ತಾರೆ ಡೈರೆಕ್ಟ್.
ಕೋಳಿ ಮೇಲ್ಗಡೆನೆ ಉದುರಿಸ್ತೀವಿ. ಈ ಕುತ್ತಿಗೆ ಭಾಗನ ಪೌಡ್ರ್ ಫುಲ್ ನೈಸ್ ಪೌಡರ್ ಬರುತ್ತದು.
ಅದು ಪೌಡ್ರು ತರ ಪೌಡ್ರ್ ಸಿಗುತ್ತೆ.
ಕುತ್ತಿಗೆಯಿಂದ ಮುಂದೆ ಬಿಟ್ಬಿಟ್ಟು ಆ ರೆಕ್ಕೆ ಮೇಲೆ ಫುಲ್ ಉದುರಿಸ್ತೇವೆ. ಫುಲ್ ಉದುರಿಸಿದ್ರೆ ಅದು ಏನೂ ಆಗಲ್ಲ, ಏನು ಇನ್ಫೆಕ್ಷನ್ ಕೂಡ ಆಗಲ್ಲ.
ಅದು ಏನ್ ರೇಟ್ ಅಲ್ಲಿ ಇರುತ್ತೆ ಅದು? ಕೆಜಿ ಲೆಕ್ಕದಲ್ಲಿ ಸಿಗುತ್ತಾ, ಗ್ರಾಮಲ್ಲಿ ಸಿಗುತ್ತಾ?
ಕೆಜಿ ಅದು 50 ರೂಪಾಯಿ ಏನೋ ಇದೆ ಅಷ್ಟೇ.
50 ರೂಪಾಯಿ. ಎಷ್ಟು ಕೆಜಿನ?
50 ರೂಪಾಯಿ ಕೆಜಿ 50, ಒಂದ್ ಕೆಜಿ 50.
1 ಕೆಜಿ 50. 1 ಕೆಜಿ 50 ರೂಪಾಯಿಗೆ ಏನ್ ಕೋಳಿ ಏನು ಚಿಕ್ಟ ಅಂತಂತೀವಿ ಅದಕ್ಕೆ ಅದೆಲ್ಲದಕ್ಕೂ ಫುಲ್ ಸ್ಟಾಪ್.
ಎಲ್ಲಾನು ಅವಾಯ್ಡ್ ಆಗುತ್ತೆ. ಮತ್ತೆ ನೀವು ನಾನು ಕೇಳಿರೋದು ಅಂದ್ರೆ ನಮ್ಗೆ ಇಲ್ಲಿ ಕೆಲ್ಸಕ್ ಬರ್ತಾರಲ್ಲ, ಅವ್ರು ಹೇಳ್ತಾರೆ, ನೀವ್ ಹೆಂಗ್ ಮೇಂಟೈನ್ ಮಾಡ್ತೀರಾ, ನಮ್ಮದ್ರ ಒಂದ್ ಕೋಳಿ ಕೂರ್ಸಿದ್ರೆ ಮನೆ ತುಂಬಾ ಕೋಳಿ ಏನಾಗಿರುತ್ತೆ, ಒಂದು ಕೋಳಿನ ಮೇಂಟೈನ್ ಮಾಡಕ್ಕಲ್ಲ, ಇಷ್ಟೆಲ್ಲ ಮೇಂಟೈನ್ ಮಾಡ್ತೀರಾ. ನಾನು ಇದೊಂದೇ ಬಳಸ್ತಾ ಇರೋದು, ಮೆಲತಿಯನ್ ಪೌಡರ್ನ ಒಂದನ್ನೇ ಬಳಸ್ತಾ ಇರೋದು ಇದುವರೆಗೂ. ಕೆಮಿಕಲ್ ಆಗಿ ಅದೊಂದೇ ಬಳಸೋದು, ಇನ್ನೇನು ಬಳಸಲ್ಲ, ಇನ್ಯಾವ್ದು ಬಳಸಲ್ಲ.
ಬೇರೆ ಇನ್ಯಾವ್ದು ಬಳಸ
ಅದು ಬೇಕೇ ಬೇಕು. ಯಾಕೆಂದ್ರೆ ಇಷ್ಟ್ ಕಸ ಇರೋ ಕಡೆ ಒಂದು ಏನ್ ಬಂತಂದ್ರೆ ಹೆಚ್ಚು ಕಡಿಮೆ ಒಂದು ವಾರದೊಳಗೆ ಫುಲ್ ಶೆಡ್ ತುಂಬಾ ಏನಾಗುತ್ತೆ, ಅದು ತುಂಬಾ ಸ್ಪ್ರೆಡ್ ಆಗುತ್ತೆ, ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ. ಅದು ಈ ವೆದರ್ ಅಲ್ಲಂತೂ ತುಂಬಾ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ.
ಅಂದ್ರೆ ಬಿಸಿಲು ಟೆಂಪರೇಚರ್ ಜಾಸ್ತಿ ಇದ್ದಾಗ ಜಾಸ್ತಿ ಸ್ಪ್ರೆಡ್ ಆಗುತ್ತೆ.
ಟೆಂಪರೇಚರ್ ಜಾಸ್ತಿ ಇದ್ರೆ ತುಂಬಾ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ.